ಫೆಬ್ರವರಿ ಹದಿಮೂರನೇ ತಾರೀಕಿನಂದು karnataka karnataka ರಾಜ್ಯದಲ್ಲಿರುವಂತಹ ಪ್ರತಿಯೊಂದು Kannada ಪರ ಸಂಘಟನೆಗಳೇನಿದಾವೆ, karnataka ಸಂಘಟನೆಗಳ ಒಕ್ಕೂಟ ಅಂತ ಏನ್ ಹೇಳಿಸ್ಕೊಂತವೆ, ಎಲ್ಲಾನು ಕೂಡ ಸೇರ್ಕೊಂಡು karnatakaನ ಬಂದ್ ಮಾಡ್ತಾ ಇದ್ದಾರಂತೆ. ಏನ್ ಕಾರಣ? ಕಾರಣ ಇಷ್ಟೇ, ಕನ್ನಡಿಗರಿಗೆ ಜಾಬ್ ಸಿಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥ ರೀಸನ್ಗೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ, ಅದು ಅಲ್ಲದೆ Kannada ಬಳಕೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಒಕ್ಕೂಟಗಳು ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಐವತ್ತಕ್ಕೂ ಹೆಚ್ಚು Kannada ಪರ ಸಂಘಟನೆಗಳಿದಾವೆ karnatakaದಲ್ಲಿ. ಆದ್ರೆ ಅವುಗಳ ಮಧ್ಯೆನೆ ಒಕ್ಕೂಟ ಇಲ್ಲ, ಅವುಗಳ ಮಧ್ಯೆ ಹೊಂದಾಣಿಕೆ ಇಲ್ಲ. ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿದ್ರೆ ಕನ್ನಡವನ್ನ ಬೆಳೆಸಬಹುದು, ಉಳಿಸಬಹುದು ಅನ್ನುವಂತಹ ಭಾವನೆ ಇಲ್ಲ. ಅವುಗಳ ಮಧ್ಯೆ ಕೂಡ ಪೈಪೋಟಿ ಇದೆ. ಈ karnatakaದಲ್ಲಿರುವಂತಹ ಸಣ್ಣ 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 ಸಂಘಟನೆಗಳ ಮಧ್ಯೆ ಇಷ್ಟೊಂದು ಪೈಪೋಟಿ ಇರ್ಬೇಕಾದ್ರೆ ಇಡೀ ಭಾರತ ದೇಶದಲ್ಲಿ ಭಾಷೆಗಳ ಮಧ್ಯೆ ಪೈಪೋಟಿ ಇರೋದಿಲ್ವಾ? ಖಂಡಿತ ಇದೆ. ಅದ ಅದ್ರಲ್ಲಿ ಮುಖ್ಯವಾಗಿ ಈ ನಮ್ಮ karnataka ಜೊತೆ, ನಮ್ಮ Kannada ಭಾಷೆ ಜೊತೆ ಪೈಪೋಟಿ ಆಗ್ತಾ ಇರೋದು, ಪೈಪೋಟಿ ಮಾಡ್ತಾ ಇರುವಂತ ಭಾಷೆ ಹಿಂದಿ ಅಂತಾನೆ ಹೇಳ್ಬೋದು. ಹಿಂದಿ ಹಾಗೂ ಇಂಗ್ಲಿಷ್. ಇಂಗ್ಲಿಷನ್ನ ನಾವು ಮಕ್ಕಳಿಗೆ ಕಲಿಸ್ತೀವಿ ಚಿಕ್ಕಂದಿನಿಂದಲೇ, ಮುಂದೆ ಹೋಗ್ಬಿಟ್ಟು ಯೂಸ್ ಆಗುತ್ತೆ, ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ಖಂಡಿತವಾಗ್ಲೂ ಸರಿ. ಆದ್ರೆ ಹಿಂದಿಯ ಅವಶ್ಯಕತೆ ಏನಿದೆ? ಹಿಂದಿ ಅವಶ್ಯಕತೆ ಇದೆ ಅಂತ ಏನಕ್ಕೆ ಹೇಳ್ತಾರೆ ಅಂತ ಅಂದ್ರೆ, ನಾರ್ತ್ ಇನ್ ನಾರ್ತ್ indiaದಲ್ಲಿ ಏನಿದೆ ಅಂದ್ರೆ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಜನರು ಅಂದ್ರೆ ಪ್ರಥಮ ದರ್ಜೆಯಲ್ಲಿ ಹಿಂದಿಯನ್ನ ಬಳಸ್ತಾರೆ. ಅದು ಅವರ ಮಾತೃಭಾಷೆ. ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ಕಲಿಸಲಾಗ್ತಾ ಇದೆ. ಅದು ತಪ್ಪು ಮಾಹಿತಿ, ಮಕ್ಕಳಿಗೆ ತಪ್ಪಾಗಿ ಕಲಿಸ್ಕೊಡ್ಲಾಗ್ತಾ ಇದೆ. ಹಾಗಿದ್ರೆ ನಮ್ಮ ಕನ್ನಡವನ್ನ ಹೇಗೆ ಬೆಳೆಸ್ಬೇಕು ನಾವು karnatakaದಲ್ಲಿ, ಯಾವ ರೀತಿ ಕನ್ನಡವನ್ನ ಮುಂದೆ ತರಬಹುದು ಅಂತ ಅಂದ್ರೆ, ಕನ್ನ karnatakaದಲ್ಲಿ ಆಡಳಿತ ಭಾಷೆ ಹಿನ್ ಹಿಂದಿ ಅಲ್ಲ, ಇಂಗ್ಲಿಷ್ ಅಲ್ಲ, ಕನ್ನಡವನ್ನಾಗಿ ತರಬೇಕು. ತ್ರಿಭಾಷಾ ಸೂತ್ರ ಅಂತ ಹೇಳ್ಕೊಂಡು ಇಷ್ಟು ದಿನ ಆಟ ಆಡಿದ್ರು. ಆದ್ರೆ ಇವಾಗ ಕನ್ನಡವನ್ನ ಪಕ್ಕಕ್ಕಿಟ್ಟು ಬರೀ ದ್ವಿಭಾಷಾ ಸೂತ್ರವನ್ನ ಜಾರಿ ತರಬೇಕು ಅನ್ನುವಂಥ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ? Kannada ಸಂಘಟನೆಗಳು ಮೊದಲು ಇದನ್ನ ತಡಿಬೇಕು. ಅದ್ರ ಜೊತೆಗೆ ಇನ್ನೂ ಒಂದ್ ಕೆಲಸ ಮಾಡ್ಬೇಕು. karnatakaದಲ್ಲಿ ಉತ್ತರ karnatakaಕ್ಕೆ ಅನ್ಯಾಯ ಆಗ್ತಾ ಇದೆ. ಉತ್ತರ karnatakaಕ್ಕೆ ಮಲತಾಯಿ ಧೋರಣೆ ಮಾಡ್ಲಾಗ್ತಾ ಇದೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಉತ್ತರ karnatakaದಲ್ಲಿರುವಂತ ಜನರಿಗೆ ಹೆಲ್ಪ್ ಆಗ್ಲಿ, ಸಹಾಯ ಆಗ್ಲಿ, ಅಲ್ಲಿ ಕೇಂದ್ರ ಕಚೇರಿಗಳಿಗೆ ಓಡಾಡ್ಬೇಕಾಗತ್ತೆ. ಎಲ್ಲಿ ಅಂತ ಅಂದ್ರೆ ಬ್ಯಾಂಗ್ಳೂರ್ನಲ್ಲಿ. ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ನಾವು ಬ್ಯಾಂಗ್ಳೂರ್ ಹೋಗ್ಬೇಕಾಗತ್ತೆ. ಒಂದು ಪ್ಯೂನ್ ಹುದ್ದೆ ಹುದ್ದೆ ಸಿಗ್ಬೇಕು ಅನ್ನೋ ಹಾಗಿದ್ರು ಕೂಡ ನಾವು ಹೋಗ್ಬೇಕಾಗಿರೋದು ಬ್ಯಾಂಗ್ಳೂರ್ಗೇನೆ. ಯಾಕೆ ಇಲ್ಲಿ ಮಾಡೋದಕ್ಕಾಗೋದಿಲ್ವಾ? ಖಂಡಿತ ಮಾಡ್ಬೋದು, ಸಾಧ್ಯ ಆಗುತ್ತೆ. ಹೇಗೆ ಅಂತೀರಾ? ಸುವರ್ಣಸೌಧದಲ್ಲಿ ಪ್ರತಿಯೊಂದು ಕಚೇರಿಗಳನ್ನ ತೆರಿಬೇಕು.
ಅದನ್ನ ರೂಪಿಸಿರೋ ಉದ್ದೇಶನೇ ಅದು, ಉತ್ತರ karnataka ದಲ್ಲಿರುವಂಥ ಜನರಿಗೆ ಹೆಲ್ಪ್ ಆಗ್ಲಿ ಅಂತ, ಅಲ್ಲಿರೋ ಜನರಿಗೆ ಸಮೀಪ ಆಗ್ಲಿ, ಕಚೇರಿಗಳು ಓಡಾಡೋದಕ್ಕೆ ಸಮಯ, ಹಣ, ಎನರ್ಜಿ ಎಲ್ಲಾನು ವ್ಯರ್ಥ ಆಗದೆ ಉಳಿಲಿ ಅಂಡ್ ಅವರಿಗೆ ಸಹಾಯ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಬಿ ಎಸ್ ಯಡಿಯೂರಪ್ಪನವರು ಕಮ್ಸೆ ಕಮ್ ಐನೂರು ಕೋಟಿಗಿನ್ನ ಹೆಚ್ಚು ಹಣನ ಹೂಡಿಕೆ ಮಾಡಿಬಿಟ್ಟು ಆ ಸುವರ್ಣಸೌಧವನ್ನ ನಿರ್ಮಿಸ್ತಾರೆ. ಪ್ರತಿ ವರ್ಷ ಹತ್ತು ಕೋಟಿ ವೆಚ್ಚ ಮಾಡಿ ಆ ಸುವರ್ಣಸೌಧನ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ಕಾರಣಕ್ಕೆ ರೂಪಿಸಿದ್ರು ಆ ಸುವರ್ಣಸೌಧವನ್ನ, ಆ ಕೆಲಸ ಅಲ್ಲಿ ಆಗ್ತಾ ಇಲ್ಲ. ಹಾಗಿದ್ರೆ ಏನು ಅಲ್ಲಿ ಕೂತ್ಕೊಂಡು ಕಡಲೆಪುರಿ ಮಾರ್ಬೇಕಾ ಜನ, ಪಿಕ್ನಿಕ್ ಮಾಡ್ಬೇಕಾ? ಆ ಅಟ್ಲೀಸ್ಟ್ ಆ ಕೆಲ್ಸನಾದ್ರೂ ಮಾಡಿ. ಏನ್ ಮಾಡ್ತಾ ಇದ್ದಾರೆ ನಮ್ಮ ಉತ್ತರ karnataka ದ ಶಾಸಕರು? ಪ್ರತಿಯೊಬ್ರು ಕೂಡ ಪಕ್ಷ ಭೇದವನ್ನ ಮರೆತು ಈ ಸುವರ್ಣಸೌಧದಲ್ಲಿ ಕಚೇರಿಗಳು ಓಪನ್ ಆಗ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರೆ ಖಂಡಿತವಾಗ್ಲೂ ಕೆಲಸ ಸಾಧ್ಯ ಆಗುತ್ತೆ. ಆದ್ರೆ ಮಾಡಲ್ಲ. ಏನಕ್ಕೆ? ಅವ್ರಿಗೆ ತಮ್ಮ ಕುರ್ಚಿ ದೊಡ್ಡದಾಗಿರುತ್ತೆ, ತಮ್ಮ ಅಧಿಕಾರ ದೊಡ್ಡದಾಗಿರುತ್ತೆ, ಅದನ್ನೇ ಉಳಿಸ್ಕೊಳ್ಳೋದಕ್ಕೆ ಅವ್ರು ಒದ್ದಾಡ್ತಾ ಇರ್ತಾರೆ, ಹಣ ಮಾಡ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇರ್ತಾರೆ ಹೊರತು ಈ ರೀತಿ ಜನಪರ ಕೆಲಸಗಳನ್ನ ಮಾಡೋದ್ರ ಬಗ್ಗೆ ಯಾವೊಬ್ಬ ಶಾಸಕ ಕೂಡ ಥಿಂಕ್ ಮಾಡ್ತಾ ಇಲ್ಲ. ಖಂಡಿತವಾಗ್ಲು ಈ ಸುವರ್ಣಸೌಧವನ್ನ ಇಷ್ಟು ದೊಡ್ಡದಾಗಿ ಕಟ್ಸಿದ್ದಾರೆ ಉತ್ತರ karnataka ಜನರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಕಾರಣಕ್ಕೆ. ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗ್ತಾ ಇದೆ? ಧೂಳು ಹಿಡಿದು ಬೀಳ್ತಾ ಇದೆ ಸುವರ್ಣಸೌಧ. ಆ ರೀತಿ ಹಾಳು ಮಾಡೋ ಬದಲು ಅಟ್ಲೀಸ್ಟ್ ಅದನ್ನ ಮಾರಾಟ ಮಾಡ್ಬಿಡಿ ಸ್ವಾಮಿ. ಮಾರಿದ್ರೆ ಯಾರೊಬ್ರು ತಗೊಂಡ್ಬಿಟ್ಟು ಅದನ್ನ ರೆಸ್ಟೋರೆಂಟ್ ತರನೋ ಅಥವಾ ಪ್ರವಾಸಿ ಮಂದಿರ ತರನೋ ಇನ್ ಇನ್ಯಾವುದೋ ರೀತಿಯಲ್ಲಿ ಅದನ್ನ ಉಪಯೋಗ ಮಾಡ್ಕೊಂತಾರೆ. ಇಲ್ಲಾಂದ್ರೆ ಹೊರಗಡೆ ಬೋರ್ಡ್ ಹಾಕ್ಬಿಡಿ, ಇದು ಪ್ರವಾಸಿ ಮಂದಿರ, ಯುವಕ ಯುವಕ ಯುವತಿಯರು ಇಲ್ಲಿ ಬಂದ್ಬಿಟ್ಟು ಮೋಜು ಮಸ್ತಿ ಮಾಡ್ಬೋದು ಅಂತ. ಅದೇ ಲಾಯಕ್ ಆದ್ರೂ ಅದೇ ಲಾಯಕಿಗೆ ಬಂದ್ಬಿಟ್ಟು ಉಳ್ಕೊಂಡಿದೆ ಅದು. ಅಟ್ಲೀಸ್ಟ್ ಮಾರಾಟ ಮಾಡಿದ್ರೆ ಐನೂರು ಕೋಟಿಗಂತೂ ಕನ್ ಖಂಡಿತವಾಗ್ಲೂ ಆರಾಮ್ಸೆ ಸೇಲ್ ಆಗುತ್ತೆ. ಅದೇ ಐನೂರು ರೂಪಾಯಿ ಕೋಟಿ ತ ಅದೇ ಐನೂರು ಕೋಟಿಯಿಂದ ಎಷ್ಟೋ ಹಳ್ಳಿಗಳು ಉದ್ಧಾರ ಆಗುತ್ತೆ, ಎಷ್ಟೋ ಹಳ್ಳಿಗಳಿರುವಂಥ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬಹುದು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೋದು. ತಾವು ಹೇಳ್ತಾ ಇರ್ತೀರಿ ಸ್ವಾಮಿ, ಬಜೆಟ್ ಇಲ್ಲ, ದುಡ್ಡಿಲ್ಲ ಸರ್ಕಾರದ ಹತ್ರ ಅಂತ ಹೇಳಿ. ಈ ರೀತಿ ಈ ಸುವರ್ಣಸೌಧನ ಮಾರ್ಬಿಡಿ, ಆರಾಮ್ಸೆ ಐನೂರು ಕೋಟಿ ಬರುತ್ತೆ. ಒಂದ್ ವರ್ಷಕ್ಕೆ ಆಗುವಷ್ಟು ಎಷ್ಟು ಹಳ್ಳಿಗಳು ಸುಧಾರಿಸ್ ಸುಧಾರಣೆ ಆಗುತ್ತೋ ಆಗುತ್ತೆ, ಅಷ್ಟರಲ್ಲಿ ಆಗುತ್ತೆ. ಅಟ್ಲೀಸ್ಟ್ ಹಾಗೆ ಮಾಡಿ. ಇಲ್ಲ ಅಂತಂದ್ರೆ ಸ್ವಲ್ಪ ಜವಾಬ್ದಾರಿ ಅನ್ನೋದು ಒಂದಿಷ್ಟಾದ್ರೂ ಉಳ್ಕೊಂಡಿದ್ರೆ ಖಂಡಿತವಾಗ್ಲೂ ಕಚೇರಿಗಳನ್ನ ಈ ಕಡೆಗೆ ಎತ್ತಂಗಡಿ ಮಾಡಿ. ಕೆಲವೊಂದಿಷ್ಟು ಕಚೇರಿಗಳನ್ನ ಅಟ್ಲೀಸ್ಟ್ ಎಲ್ಲ ಆಗಲ್ಲ ಅಂತಂದ್ರೆ ಇಂತಿಷ್ಟು ಜನರಿಗೆ ಏನು ಬೇಸಿಕ್ ನೀಡ್ಸ್ ಇದಾವೆ ಅಟ್ಲೀಸ್ಟ್ ಅವುಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ ಕೆಲವೊಂದಿಷ್ಟು ಕಚೇರಿಗಳನ್ನ ಇಲ್ಲಿ ಓಪನ್ ಮಾಡಿದ್ರೆ ಆ ಸುವರ್ಣಸೌಧ ಕಟ್ಸಿದಕ್ಕೆ ಸಾರ್ಥಕ ಅನ್ಸ್ಕೊಳ್ಳುತ್ತೆ. ಈ ತರದ ಟಾಪಿಕ್ಗಳನ್ನ ಇಟ್ಕೊಂಡು ಹೋರಾಟ ಮಾಡಿ, ಈ ತರದ ಈ ತರದ ವಿಷಯಗಳಿಗಾಗಿ ತಾವು karnataka ನ ಬಂದ್ ಮಾಡಿದ್ರೆ ಒಂದ್ ಅರ್ಥ ಇರುತ್ತೆ. ಅದೆಲ್ಲ ಏನಿಲ್ಲ, Kannada ಭಾಷೆ ಉಳಿಬೇಕು, ಇನ್ನೊಂದು ಉಳಿಬೇಕು, ಮತ್ತೊಂದು ಉಳಿಬೇಕು ಅನ್ಕೊಂಡು ನೀವು ಹೋರಾಟ ಮಾಡ್ಕೊಂಡು ಹೋದ್ರೆ ಏನು ಸಾಧ್ಯ ಆಗಲ್ಲ. karnataka ಭಾಷೆ ಉಳಿಬೇಕು, ಬೆಳಿಬೇಕು ಅಂತ ಅನ್ಕೊಂಡಿರುವಂತ ಎಷ್ಟೋ ಜನ Kannada ಪರ ಸಂಘಟನೆಗಳಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರ ಮಕ್ಳೇ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಹೋಗ್ತಾರೆ, ಅಂಥವ್ರ ಮಕ್ಳೇ ಬೇರೆ ಬೇರೆ ಭಾಷೆಗಳ ಸ್ಕೂಲಿಗೆ ಹೋಗ್ತಾ ಇರ್ತಾರೆ. ಫಸ್ಟ್ ಅದನ್ನ ನಿಲ್ಸಿ ಸ್ವಾಮಿ, ನಿಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಫಸ್ಟ್ Kannada ಕಲಿಸಿ, ಆಮೇಲೆ ಬೇರೆ ಕಡೆ ಬರುತ್ತೆ, ತನ್ನಿಂಗ್ ತಾನೇ ಬರುತ್ತೆ. ಫಸ್ಟು ನೀವು ಆ Kannada ಅಭಿಮಾನವನ್ನ ತೋರಿಸಿ. Kannada ಪರ ಸಂಘಟನೆ ಓಪನ್ ಮಾಡಿಕೊಂಡು ನಾವು ಹೋರಾಟ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಅಂದ್ಕೊಂಡು ಹಾಗೆ ಕೂತ್ಕೊಂಡ್ರೆ ಯಾವ ಕೆಲಸಕ್ಕೂ ಬರಲ್ಲ. ಆ್ಯಂಡ್ ನಮ್ಮ ಸಂವಿಧಾನ ಹೇ ನಮ್ಮ ಸಂವಿಧಾನದಲ್ಲಿ ಕೂಡ ಯಾವುದೇ ಭಾಷೆಯನ್ನ ಮಾತೃಭಾಷೆ ಅಂತ ಸಾರಿ ಯಾವುದೇ ಭಾಷೆನ ರಾಷ್ಟ್ರಭಾಷೆ ಅಂತ ಘೋಷಣೆ ಮಾಡಿಲ್ಲ. ಇದು ಪ್ರೂಫ್ ಅನ್ನೋ ಥರ ಎರಡ್ ಸಾವಿರದ ಹತ್ತರಲ್ಲಿ ಗುಜರಾತ್ ಹೈಕೋರ್ಟ್ ಇದನ್ನ ತುಂಬಾ ಡಿಕ್ಲೇರ್ ಆಗಿ ಹೇಳಿದೆ, ತುಂಬಾ ಕ್ಲಿಯರ್ ಆಗಿ ಹೇಳಿದೆ ದಟ್ ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ ಅಂತ. ಹಾಗಾದ್ರೆ ಕನ್ನಡವನ್ನ ನಾವು ಎಲ್ಲೆಲ್ಲಿ ಬಳಕೆ ಎಲ್ಲೆಲ್ಲಿ ಬಳಕೆ ಮಾಡ್ಬೋದು? ಲೈಕ್ ಬ್ಯಾಂಕ್ಗಳಲ್ಲಾಗಿರ್ಬೋದು, ಬಿ ಎಸ್ ಎನ್ ಎಲ್ ಆಫೀಸ್ಗಳಲ್ಲಿ ಆಫೀಸ್ಗಳಲ್ಲಾಗಿರ್ಬೋದು, ಟೋಲ್ ನಾಕಾಗಳಲ್ಲಾಗಿರ್ಬೋದು, ಹಾಗೆ ಏನಾದರೂ ಒಂದು ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಹಾಗಿದ್ರೆ ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಜ್ಯ ಸರ್ಕಾರಕ್ಕೂ ಕೂಡ ಇಂಗ್ಲಿಷ್ ಇರುತ್ತೆ, ಬಿಟ್ರೆ ಹಿಂದಿ ಭಾಷೆ ಮಾತ್ರ ಇರುತ್ತೆ, ಅಲ್ಲಿ Kannada ಭಾಷೆ ಇರಲ್ಲ. ಹಾಗಾದ್ರೆ ನಾವು Kannada ಭಾಷೆನ ಯೂಸ್ ಮಾಡೋದಕ್ಕೆ ಆಗೋದೇ ಇಲ್ವಾ, ಬಳಸೋದಕ್ಕೆ ಆಗೋದೇ ಇಲ್ವಾ? ಖಂಡಿತವಾಗ್ಲೂ ಆಗತ್ತೆ. ಹೇಗೆ ಅಂತ ಅಂದ್ರೆ Kannada ಭಾಷೆಯನ್ನ ನಮ್ಮ ಆಡಳಿತ ಭಾಷೆಯನ್ನಾಗಿ ಮಾಡ್ಕೊಬೇಕು. ಅಧಿಕೃತ ಆಡಳಿತ ಭಾಷೆಯನ್ನಾಗಿ ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳನ್ನ ಘೋಷಣೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಸಮಸ್ಯೆ ಪರಿಹಾರವಾಗುತ್ತೆ. ಕೇವಲ karnataka ಸಮಸ್ಯೆ ಮಾತ್ರ ಅಲ್ಲ, ಪ್ರತಿಯೊಂದು ರಾಜ್ಯದ ಸಮಸ್ಯೆಗಳು ಕೂಡ ಇಲ್ಲಿ ಪರಿಹಾರ ಆಗುವಂಥದ್ದು. ಹೇಗ್ ಮಾಡ್ಕೊಬೋದು ಅಂತ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ತಾವು ಒಂದು ಪತ್ರದ ಮೂಲಕ ತಿಳಿಸ್ಬೋದು, ಅಥವಾ ನರೇಂದ್ರ ಮೋದಿ ಆ್ಯಪ್ ಅಂತ ಏನ್ ಬರುತ್ತೆ, ತಾವು ಏನೇನ್ ಕೆಲಸ ಮಾಡ್ತೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಅಂತ ಏನ್ ಆ್ಯಪ್ ಇಟ್ಕೊಂಡಿದ್ದಾರೆ ಅಲ್ಲಿ ಹೋಗ್ಬಿಟ್ಟು ಕೂಡ ತಾವು ಕಮೆಂಟ್ ಮಾಡ್ಬೋದು, ಅಥವಾ ಟ್ವಿಟರ್ ಮೂಲಕ, ಫೇಸ್ಬುಕ್ ಮೂಲಕ, ಈ ರೀತಿ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಂಡ್ಬಿಟ್ಟು ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಅಧಿಕೃತ ಆಡಳಿತ ಭಾಷೆಯನ್ನಾಗಿ ಮಾಡಿ ಅಂತ ತಾವು ಮಾಡ್ಬೋದು. ಆದ್ರೆ ಅದನ್ನ ಯಾರು ಮಾಡ್ತಾರೆ? ಇನ್ನು ತಮಗೆ ಲೈಕ್ ಮೀಮ್ಸ್ಗಳನ್ನ ಹಾಕೋದಕ್ಕೆ ಅಥವಾ ಬೇರೆ ಬೇರೆ ಫಾಲ್ತು ಟ್ವೀಟ್ಸ್, ಫಾಲ್ತು ವಿಡಿಯೋಸ್ನ ವೈರಲ್ ಮಾಡೋದ್ರಲ್ಲೇ ಕೆಲ್ಸ ಬ್ಯುಸಿಯಾಗಿರ್ತೀರ ಅಲ್ವಾ? ಸೊ ಆ ಥರದ ಕೆಲಸಗಳನ್ನ ಪಕ್ಕಕ್ಕಿಟ್ಟು ತಾವು ಈ ಥರದ ಯೂ ನಮಗೇನು ಬೇಕಾಗಿದೆ, ನಮ್ಮ karnatakaಕ್ಕೆ ಏನು ಬೇಕು, ನಮ್ಮ ಮಕ್ಳಿಗೆ ಏನು ಬೇಕು ಅನ್ನುವಂಥದ್ದನ್ನ ನೋಡಿಕೊಂಡು ಆ ಥರದ ಕೆಲಸಗಳಿಗಾಗಿ ತಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ದಿನ ಸಫಲ ಆಗೇ ಆಗುತ್ತೆ. ಸೊ ಟೋಟಲಿ ಸಂವಿಧಾನದ ಎಂಟನೇ ಪರಿಚ್ಛೇದದಡಿ ನಾವು ಹಕ್ಕನ್ನ ಕೇಳಿದ್ರೆ ನಮ್ಮ ನಮ್ಮ ರಾಜ್ಯದಲ್ಲಿ ಈ ರೀತಿ ನಮ್ಮ ಮಾತೃಭಾಷೆಯನ್ನ ಕೇ ಅಧಿಕೃತ ಆಡಳಿತ ಭಾಷೆಯನ್ನಾಗಿ ಮಾಡ್ಕೊಬೇಕು ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಅದು ಸಫಲ ಆಗುತ್ತೆ. ಆದ್ರೆ ಅದನ್ನ ರಿಕ್ವೆಸ್ಟ್ ಮಾಡಬೇಕು ನಮ್ಮ ಗೌರ್ಮೆಂಟ್ನವರು, ನಮ್ಮ ಸ್ಟೇಟ್ ಗೌರ್ಮೆಂಟ್ನವರು. ಸೊ ಯಾರ್ಯಾರಿಗೆ ಕನ್ನಡದ ಅಭಿಮಾನಿಗಳಿದ್ದೀರಾ, ಏನು ಹೋರಾಟ ಮಾಡ್ತಾ ಇದ್ದೀರಾ, ಈ ಈ ಈ ರೀತಿಯ ಕೆಲಸಗಳನ್ನ ಮಾಡಿದ್ರೆ, ಈ ರೀತಿಯ ಈ ನಿಟ್ಟಿನಲ್ಲಿ ತಾವು ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅದು ಸಫಲಗೊಳ್ಳುತ್ತೆ ಅನ್ನೋದು ಅದು ನಮ್ಮ ಅಭಿಪ್ರಾಯ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೊತ್ತು ಮಾತಾಡಿದ್ದು ನಾನು ಪ್ರಿಯಾಂಕಾ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮೆಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ. ಮೇನ್ ಕಾಲೇಜ್ ಮಕ್ಳಿಗೆ ಕೂಡ ಈ ಈ ವಿಡಿಯೋನ ಶೇರ್ ಮಾಡಿ, because ಅವ್ರಿಗೂ ಒಂದು ಅರ್ಥ ಆಗಲಿ Kannada ಯಾವ ಮಟ್ಟದಲ್ಲಿ ಇದೆ ಅಂಡ್ ಯಾವ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬೋದು ಅಂಡ್ ಹೇಗೆ ಅನ್ನೋದನ್ನ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತಮ್ಮ ಅಮೂಲ್ಯವಾದ ಸಮಯನ ನೀಡಿ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.